ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಬೆಳಗಿನ ತಿಂಡಿಗೆ ಎಂದು ಎಲ್ಲರೂ ಸೇರಿರುವ ಸಂದರ್ಭದಲ್ಲಿ, ಜೀವನ್, ನಿಮ್ಮನೇಲಿ ತಿಂಡಿಗೂ ರಾತ್ರಿಯ ಹಾಗೆ ಮುದ್ದೆ ಮಾಡಲ್ಲ ತಾನೆ ಎಂದು ಜೋತು ಮುಖ ಹೊತ್ತುಕೊಂಡು ಕೇಳಿದ ಸಂಪತ್ ಮಾತಿಗೆ ನಗು ಬಂದಿತ್ತು ಜೀವನ್ಗೆ. ಆ ಥರ ಏನೂ ಇಲ್ಲ, ತಿಂಡಿಗೆ ಅಂತ ಮಾಮೂಲಿ ಇಡ್ಲಿ, ದೋಸೆ, ಚಪಾತಿ, ಪಲಾವ್, ರೊಟ್ಟಿ, ಚಿತ್ರಾನ್ನ ಹೀಗೆ ಮಾಡುತ್ತಾರೆ, ಮುದ್ದೆ ಮಾಡಲ್ಲ, ಸೊ ವರಿ ಆಗಬೇಡಿ ಎಂದು ಅವನನ್ನು ಸಮಾಧಾನ ಮಾಡಿದನು. ಜೀವನ್ ಮಾತು ಕೇಳಿ ಸದ್ಯ ಎಂದು ನಿಟ್ಟುಸಿರು ಬಿಟ್ಟನು ಸಂಪತ್. ಅಷ್ಟರಲ್ಲಿ ಎಲ್ಲರಿಗೂ ತಟ್ಟೆ ಇಟ್ಟು ರಾಗಿ ರೊಟ್ಟಿಗೆ ಉಚ್ಚಳ್ಳು ಚಟ್ನಿ ಬಡಿಸಿದರು ವತ್ಸಲ ಹಾಗೂ ಗಾಯತ್ರಿ. ರೊಟ್ಟಿಯನ್ನು ಹಿಡಿದು ಹಿಂದೆ ಮುಂದೆ ತಿರುಗಿಸಿದವನು ಪೆಚ್ಚು ಮೋರೆ ಹಾಕಿ ಜೀವನ್ ಕಡೆ ತಿರುಗಿದನು. ಏನಿದು ಹೀಗಿದೆ ಎನ್ನುವ ಹಾಗೆ. ಅವನ ಪೆಚ್ಚು ಮೋರೆ ನೋಡಿ ಜೀವನ್ಗೆ ಹೊಟ್ಟೆ ಹಿಡಿದುಕೊಂಡು ನಗಬೇಕು ಅನ್ನಿಸುತ್ತಿತ್ತು. ಆದರೆ ತನ್ನ ಸುತ್ತಮುತ್ತ ಮನೆಯವರು ಇದ್ದಿದ್ದರಿಂದ ನಗುವನ್ನು ಕಷ್ಟಪಟ್ಟು ತಡೆಹಿಡಿದವನು, ಇದನ್ನು ರಾಗಿ ರೊಟ್ಟಿ ಅಂತಾರೆ, ಹಳ್ಳಿಗಳ ಕಡೆ ಇದೇ ಫೇಮಸ್ ಎಂದನು ಅವನ ಕಿವಿಯ ಬಳಿ ಬಾಗಿ. ಓ, ರಾತ್ರಿ ರಾಗಿಯಿಂದ ಮುದ್ದೆ ಮಾಡಿದ್ದಾಯಿತು, ಈಗ ರಾಗಿಯಿಂದ ರೊಟ್ಟಿ ಮಾಡಿದ್ದೀರಾ, ಹಾಗಾದರೆ ಮಧ್ಯಾಹ್ನಕ್ಕೆ ರಾಗಿಯಿಂದ ಸಾಂಬಾರು ಕೂಡ ಮಾಡುತ್ತಾರೆ ಅನ್ನಿಸುತ್ತೆ ಎಂದವನಿಗೆ ಅಲ್ಲಿಯ ಊಟ ಅಡ್ಜಸ್ಟ್ ಆಗುತ್ತಿರಲಿಲ್ಲ. ಇದುವರೆಗೂ ರಾಗಿಯಿಂದ ಯಾರು ಸಾಂಬಾರು ಮಾಡಿರೋದನ್ನು ನಾನು ನೋಡಿಲ್ಲ, ಮುಂದೆ ಯಾರಾದರೂ ಟ್ರೈ ಮಾಡಿದರೆ ನೀವೇ ಮೊದಲು ಟೇಸ್ಟ್ ಮಾಡುವಿರಂತೆ. ಈಗ ನಾನು ತಿನ್ನುವ ಹಾಗೆ ಅದರಲ್ಲಿ ಚಿಕ್ಕ ಪೀಸ್ ಮಾಡಿ ಆ ಚಿಕ್ಕ ರೊಟ್ಟಿನ ಚಟ್ನಿ ಜೊತೆಗೆ ತಿನ್ನಿ ಎಂದು ಹೇಳಿ ತಾನು ತಿಂದು ತೋರಿಸಿದನು. ರೊಟ್ಟಿಯನ್ನು ತುಂಡು ಮಾಡಿ ಕೈಯಲ್ಲಿ ಹಿಡಿದವನು ತನ್ನ ತಟ್ಟೆಯಲ್ಲಿ ಇದ್ದ ಬ್ಲ್ಯಾಕ್ ಕಲರ್ ಚಟ್ನಿ ನೋಡಿ, ಇದೇನಿದು ಚಟ್ನಿ ಹೀಗಿದೆ, ನಾನು ಇದುವರೆಗೂ ಬ್ಲ್ಯಾಕ್ ಕಲರ್ ಚಟ್ನಿನ ನೋಡೇ ಇರಲಿಲ್ಲ. ಅದಕ್ಕೆ ಉಚ್ಚಲ್ ಚಟ್ನಿ ಅಂತಾರೆ, ರೊಟ್ಟಿ ಜೊತೆಗೆ ಬೆಸ್ಟ್ ಕಾಂಬಿನೇಷನ್, ತುಂಬ ಚೆನ್ನಾಗಿರುತ್ತೆ, ತಿಂದು ನೋಡಿ ಎಂದನು ಜೀವನ್. ಅವರು ತಿನ್ನೋದನ್ನು ಬಿಟ್ಟು ಅಷ್ಟು ಹೊತ್ತಿನಿಂದ ಗುಸುಗುಸು ಅಂತ ಮಾತನಾಡುತ್ತಿರುವುದನ್ನು ನೋಡಿದ ನಾರಾಯಣ ಅವರು, ಜೀವನ್, ಪ್ರಣಯ್, ಏನದು ತಿನ್ನಬೇಕಾದರೆ ನಿಮ್ಮಿಬ್ಬರದ್ದು ಮಾತು, ಮೊದಲು ತಟ್ಟೆಯಲ್ಲಿ ಇರೋದನ್ನು ತಿಂದು ಮುಗಿಸಿ ಎಂದು ರೇಗಿದರು. ಅದು ಚಿಕ್ಕಪ್ಪ ಏನಿಲ್ಲ, ಪ್ರಣಯ್ಗೆ ರಾಗಿ ರೊಟ್ಟಿ ಉಚ್ಚಲ್ ಚಟ್ನಿ ಅಂದರೆ ತುಂಬ ಇಷ್ಟ ಅಲ್ವಾ, ಸೊ ಇವತ್ತು ಚಿಕ್ಕಮ್ಮ ಇದನ್ನೇ ಮಾಡಿರೋದಕ್ಕೆ ತುಂಬಾ ಖುಷಿ ಆಗ್ತಿದೆ ಅಂತ ಹೇಳ್ತಾ ಇದ್ದ ಅಷ್ಟೇ ಎಂದು ಜೀವನ್ ಹೇಳಿದಾಗ, ಹೌದು ಕಣೋ ಜೀವನ್, ಅವನಿಗೆ ಇಷ್ಟ ಅಂತಲೇ ಇವತ್ತು ಇದನ್ನು ಮಾಡಿದ್ದು, ಬೆಂಗಳೂರಲ್ಲಿ ಇದೆಲ್ಲ ಎಲ್ಲಿ ತಿನ್ನೋಕೆ ಆಗುತ್ತೆ ಹೇಳಿ ಎಂದರು ವತ್ಸಲ.
ನಾವು ಕೂಡ ರಾಗಿ ರೊಟ್ಟಿ ಹುಚ್ಚೆಳ್ ಚಟ್ನಿ ತಿಂದು ತುಂಬ ದಿನ ಆಗಿತ್ತು. ಹೇಗೋ ನಿಮ್ಮ ದೆಸೆಯಿಂದ ನಮಗೂ ತಿನ್ನೋ ಅವಕಾಶ ಸಿಕ್ತು ನೋಡು ಎಂದು ರವಿ ಅವರು ಸಹ ಹೇಳಿದಾಗ ಎಲ್ಲರೂ ನಗುತ್ತಾ ತಿನ್ನೋದನ್ನು ಮುಂದುವರಿಸಿದರು. ಅಕ್ಕಪಕ್ಕ ಕುಳಿತಿರುವ ಗಂಡಸರೆಲ್ಲ 1, 2, 3 ಎನ್ನುವ ಹಾಗೆ ಮೂರು ಮೂರು ರೊಟ್ಟಿ ಹಾಕಿಸಿಕೊಂಡು ತಿನ್ನುತ್ತಿದ್ದರೆ ಸಂಪತ್ ಮಾತ್ರ ಒಂದಕ್ಕೆ ನಿಂತು ಹೋಗಿದ್ದ. ಯಾವಾಗಲೂ ತಿಂಡಿಗೆ ಸಾಫ್ಟ್ ಫುಡ್ ಅನ್ನೇ ತಿನ್ನುತ್ತಿದ್ದವನಿಗೆ ಗಟ್ಟಿ ರೊಟ್ಟಿ ತಿನ್ನೋಕೆ ಕಷ್ಟ ಆಗುತ್ತಿತ್ತು. ಅದರಲ್ಲೂ ಹುಚ್ಚೆಳ್ ಚಟ್ನಿಯ ಖಾರಕ್ಕೆ ಕಣ್ಣಲ್ಲಿ ಮೂಗಲ್ಲಿ ನೀರು ಬರುತ್ತಿತ್ತು ಅವನಿಗೆ. ತನಗೆ ಸಹಾಯ ಮಾಡಲು ಬಂದು ಇಲ್ಲಿಯ ಜೀವನಕ್ಕೆ ಹೊಂದಿಕೊಳ್ಳಲು ಕಷ್ಟಪಡುತ್ತಿದ್ದ ಸಂಪತ್ತನ್ನು ನೋಡಿ ಪಾಪವೆನಿಸಿತ್ತು ಜೀವನ್ಗೆ. ಆಗ, ಚಿಕ್ಕಮ್ಮ, ನನಗೂ ಪ್ರಣಯ್ಗೂ ಬೆಣ್ಣೆ ಹಾಕಿ. ಸಿಟಿಯಲ್ಲಿ ಸಪ್ಪೆ ಊಟ ತಿಂದು ತಿಂದು ಬಾಡಿ ಅದಕ್ಕೆ ಅಡ್ಜಸ್ಟ್ ಆಗಿಬಿಟ್ಟಿದೆ. ಈಗ ಇದನ್ನು ತಿನ್ನೋಕೆ ಖಾರವಾಗುತ್ತಿದೆ ಎಂದು ಹೇಳಿದನು. ಆಗ ವತ್ಸಲಾ ಅವರು ಇಬ್ಬರಿಗೂ ಬೆಣ್ಣೆ ಹಾಕಿದಾಗ ಚಟ್ನಿಯನ್ನು ಪಕ್ಕಕ್ಕೆ ಇಟ್ಟವನು ಬೆಣ್ಣೆಯಲ್ಲಿಯೇ ಒಂದು ರೊಟ್ಟಿ ತಿಂದು ಮುಗಿಸೋ ಅಷ್ಟರಲ್ಲಿ ಸುಸ್ತಾಗಿದ್ದ ಸಂಪತ್. ಸಂಪತ್ ಒಂದು ತಿಂಗಳು ಹಳ್ಳಿಯಲ್ಲಿಯೇ ಉಳಿದುಕೊಳ್ಳಬೇಕು ಎಂದು ಬಂದಿದ್ದ. ಆದರೆ ಇದರ ಜೊತೆಗೆ ಅವನಿಗೆ ಅವನ ಕೆಲಸ ಸಹ ತುಂಬ ಇಂಪಾರ್ಟೆಂಟ್ ಆಗಿತ್ತು. ಹಾಗಾಗಿ ಒಂದು ತಿಂಗಳ ಮಟ್ಟಿಗೆ ಮನೆಯಿಂದಾನೇ ಕೆಲಸ ಮಾಡುವುದಾಗಿ ಪರ್ಮಿಷನ್ ತೆಗೆದುಕೊಂಡು ಬಂದಿದ್ದ. ಅಂದು ತಿಂಡಿ ಮುಗಿಸಿ ರೂಮು ಸೇರಿದ ಸಂಪತ್ ತನ್ನ ಟೀಮ್ ಮೆಂಬರ್ಸ್ಗಳ ಜೊತೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಯಾವುದೋ ಪ್ರಾಜೆಕ್ಟ್ಗೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಅವರಿಗೆಲ್ಲ ಎಕ್ಸ್ಪ್ಲೈನ್ ಮಾಡುತ್ತಿದ್ದ. ಆದರೆ ಅಲ್ಲಿ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಇದ್ದಿದ್ದರಿಂದ ಅವನ ಅಸಮಾಧಾನಕ್ಕೆ ಕಾರಣವಾಗಿತ್ತು. ತನ್ನ ಲ್ಯಾಪ್ಟಾಪ್ ಅನ್ನು ಕೈಯಲ್ಲೇ ಹಿಡಿದುಕೊಂಡು ರೂಮಿನ ತುಂಬ ಓಡಾಡಿಕೊಂಡು ಮಾತನಾಡುತ್ತಿದ್ದ ಸರಿಯಾಗಿ ನೆಟ್ವರ್ಕ್ ಸಿಗದ ಕಾರಣ. ಅಷ್ಟರಲ್ಲಿ ಸಂಪತ್ ಇರುವ ರೂಮಿನ ಬಾಗಿಲನ್ನು ದೂಡಿಕೊಂಡು, ಹೇ ಪ್ರಣಯ್, ದೊಡ್ಡತ್ತೆ ಮಾಲತಿ ಕರೀತಿದ್ದಾರೆ ಬಾರೋ ಎಂದು ಸೈರನ್ ಆನ್ ಆದ ಹಾಗೆ ಜೋರಾಗಿ ಕೂಗಿಕೊಂಡು ರೂಮಿನ ಒಳಗೆ ಬಂದಳು ನೀತು. ಅವಳು ಹಾಗೆ ಕೂಗಿಕೊಂಡು ಬಂದಿದ್ದು ಸಂಪತ್ನ ಕೆಲಸಕ್ಕೆ ಡಿಸ್ಟರ್ಬ್ ಆಗಿತ್ತು. ಮೊದಲೇ ಸರಿಯಾಗಿ ನೆಟ್ವರ್ಕ್ ಸಿಗುತ್ತಿಲ್ಲ ಎಂದು ಕಿರಿಕಿರಿಯಲ್ಲಿ ಇದ್ದವನಿಗೆ ಈಗ ನೀತುವಿಂದ ತನ್ನ ಕೆಲಸಕ್ಕೆ ತೊಂದರೆಯಾಗಿದ್ದು ಅವನ ಕೋಪವನ್ನು ಹೆಚ್ಚು ಮಾಡಿತ್ತು. Okay, you guys carry on, I will join you later ಎಂದು ಹೇಳಿ ಕಾಲ್ ಡಿಸ್ಕನೆಕ್ಟ್ ಮಾಡಿದವನು ಕೋಪದಲ್ಲಿ ನೀತು ಕಡೆ ತಿರುಗಿ, don't you have sense? ಒಳಗೆ ಬರೋದಕ್ಕೂ ಮೊದಲು ಡೋರ್ ನಾಕ್ ಮಾಡಿಕೊಂಡು ಬರಬೇಕು ಅನ್ನೋ ಮಿನಿಮಮ್ ಕಾಮನ್ ಸೆನ್ಸ್ ಕೂಡ ಇಲ್ವಾ ನಿನಗೆ ಎಂದು ಅವಳ ಮೇಲೆ ಕೂಗಾಡೋಕೆ ಶುರು ಮಾಡಿದನು. ಮೊದಲ ಬಾರಿಗೆ ತನ್ನ ಮೇಲೆ ಇಷ್ಟು ಚಿಕ್ಕ ವಿಷಯಕ್ಕೆ ಕೂಗಾಡುತ್ತಿದ್ದ ಪ್ರಣಯ್ ನೋಡಿ ನೀತುವಿನ ಕಣ್ಣುಗಳು ದೊಡ್ಡದಾದವು. ಜೊತೆಗೆ ಆಶ್ಚರ್ಯದಲ್ಲಿ ದೊಡ್ಡದಾಗಿದ್ದ ಅವಳ ಬಾಯನ್ನು ಮುಚ್ಚೋದನ್ನು ಮರೆತು ಅವನನ್ನೇ ನೋಡುತ್ತಿದ್ದಳು. ಅವಳ ಆಶ್ಚರ್ಯ ತುಂಬಿದ ಮುಖಭಾವವನ್ನು ನೋಡಿದ ಸಂಪತ್ಗೆ ತಾನು ಈಗ ಸಂಪತ್ ಅಲ್ಲ ಪ್ರಣಯ್, ಅವನ ಹಾಗೆ ರಿಯಾಕ್ಟ್ ಮಾಡಬೇಕು, ಅವನು ಎಂದಿಗೂ ನೀತುವಿನ ಜೊತೆ ಹೀಗೆ ನಡೆದುಕೊಳ್ಳುತ್ತಿರಲಿಲ್ಲ ಎನ್ನುವುದು ಅವನ ತಲೆಗೆ ಬಂದರೂ ಸಹ ಅವನಿಗೆ ಅವಳ ಜೊತೆ ಪ್ಯಾಚಪ್ ಮಾಡಿಕೊಳ್ಳೋದು ಬೇಕಿರಲಿಲ್ಲ. ಹೇಳಬೇಕು ಎಂದರೆ ಪ್ರಣಯ್ ಎಂದೂ ಸಹ ನೀತುವಿನ ಮೇಲೆ ಕೂಗಾಡುವುದು ಮಾಡುತ್ತಿರಲಿಲ್ಲ. ಅವಳೆಷ್ಟೇ ಕೂಗಾಡಿದರೂ ಜಗಳ ಮಾಡಿದರೂ ಅವನು ಮಾತ್ರ ಕೋಪ ಮಾಡಿಕೊಳ್ಳುತ್ತಿರಲಿಲ್ಲ. ಚಿಕ್ಕ ವಯಸ್ಸಿನಿಂದ ಅವಳ ಮೇಲೆ ಪ್ರೀತಿ ಇದ್ದಿದ್ದರಿಂದ ಅವಳೇನೇ ಮಾಡಿದರೂ ಅವನಿಗೆ ಚೆಂದವೇ. ಆದರೆ ಇಲ್ಲಿ ಇರುವುದು ಸಂಪತ್ ಆಗಿದ್ದರಿಂದ ಅವನಿಗೆ ಈ ತರಹದ ಬಿಹೇವಿಯರ್ ಇಷ್ಟವಾಗುತ್ತಿರಲಿಲ್ಲ. ಒಬ್ಬ ವ್ಯಕ್ತಿ ಮತ್ತೊಬ್ಬ ವ್ಯಕ್ತಿಯ ಹಾಗೆ ಎಷ್ಟು ನಾಟಕ ಮಾಡಿದರೂ ಸಡನ್ ಆಗಿ ಬರುವ ಭಾವನೆಗಳನ್ನು ಕಂಟ್ರೋಲ್ ಮಾಡೋಕೆ ಆಗಲ್ಲ. ಇದೇ ಕಾರಣಕ್ಕೆ ಸಂಪತ್ ಸಹ ಕೋಪದಲ್ಲಿ ಹಾಗೆ ರಿಯಾಕ್ಟ್ ಮಾಡಿದ್ದ. ನೀತು ಹಳ್ಳಿಯಲ್ಲೇ ಇದ್ದರೂ ಸೆಕೆಂಡ್ PUCವರೆಗೂ ಓದಿದ್ದಳು. ಮುಂದೆ ಓದೋ ಮನಸ್ಸಿದ್ದರೂ ಸಹ ಬೇರೆ ಊರಿಗೆ ಹೋಗಿ ಓದಬೇಕು ಎನ್ನುವ ಕಾರಣಕ್ಕೆ ತನ್ನ ಓದನ್ನು ಅಲ್ಲಿಗೆ ನಿಲ್ಲಿಸಿದ್ದಳು. ಸಂಪತ್ನ ಮಾತು ಕೇಳಿ ಕೋಪ ಬಂದಿತ್ತು ಅವಳಿಗೆ. ಅವಳು ಅದೇ ಕೋಪದಲ್ಲಿ, ಓ ಪರವಾಗಿಲ್ವೇ, ಬೆಂಗಳೂರಿಗೆ ಹೋಗಿ ಬಂದ ಮೇಲೆ ನಿನ್ನ ವರಸೆಯೇ ಚೇಂಜ್ ಆಗಿರೋ ಹಾಗಿದೆ. ಇಂಗ್ಲೀಷ್ ಕಂಡಿರೋನು ನೀನೊಬ್ಬನೇ ಅನ್ನೋ ಹಾಗೆ ಆಡ್ತಿದ್ದೀಯಾ? ಅಚ್ಚರಿ, ಪರ್ಮಿಷನ್ ತಗೊಂಡು ಒಳಗೆ ಬರೋಕೆ ನಿನ್ನನ್ನು ನೀನು DC ಅನ್ನೋ ರೇಂಜಿಗೆ ಫೀಲ್ ಆಗ್ತಾ ಇದ್ದೀಯಾ ಹೇಗೆ ಎಂದು ನೇರ ಜಗಳಕ್ಕೆ ನಿಲ್ಲುವ ಹಾಗೆ ಸೊಂಟದ ಮೇಲೆ ಕೈ ಇಟ್ಟುಕೊಂಡು ಕೇಳಿದಳು. ತಪ್ಪು ಮಾಡಿದ್ದೂ ಅಲ್ಲದೆ ತಾನು ಮಾಡಿದ್ದೇ ಸರಿ ಎಂದು ವಾದ ಮಾಡುತ್ತಿರುವವಳನ್ನು ನೋಡಿ ಸಂಪತ್ನ ಕೋಪ ಮತ್ತಷ್ಟು ಜಾಸ್ತಿಯಾಗಿತ್ತು. ಆದರೆ ಇವಳ ಜೊತೆ ಜಗಳಕ್ಕೆ ನಿಂತರೆ ತಾನು ಇಲ್ಲಿಗೆ ಬಂದ ಉದ್ದೇಶವನ್ನು ಮರೆಯಬೇಕಾಗುತ್ತದೆ ಎಂದುಕೊಂಡವನು ನಂತರ ತನ್ನ ಲ್ಯಾಪ್ಟಾಪನ್ನು ಒಂದು ಕಡೆ ಜೋಪಾನವಾಗಿ ತೆಗೆದಿಟ್ಟು ಅವಳ ಕಡೆ ತೀಕ್ಷ್ಣವಾದ ನೋಟ ಬೀರಿ ರೂಮ್ನಿಂದ ಹೊರನಡೆದನು. ಹೇಗೆ ಗುರಾಯಿಸಿಕೊಂಡು ಹೋಗ್ತಾನೆ ನೋಡು, ಇವನು ವಿಡಿಯೋ ಕಾಲ್ನಲ್ಲಿ ಇದ್ದಾನೆ ಅಂತ ನನಗೇನು ಕನಸು ಬಿದ್ದಿತ್ತಾ ಎಂದು ಮೂತಿ ತಿರುವಿ ಅವನನ್ನು ಬೈದುಕೊಂಡವಳು ಅಲ್ಲಿಂದ ಸರಿದು ಹೋಗಿದ್ದಳು. ಅಲ್ಲಿಂದ ನೇರವಾಗಿ ಮಾಲತಿ ಅವರ ಬಳಿಗೆ ಬಂದಿದ್ದ ಸಂಪತ್, ನೀತು ಬಂದು ಅವರು ಕರೆಯುತ್ತಿದ್ದಾರೆ ಎಂದಿದ್ದನ್ನು ಕೇಳಿ, ದೊಡ್ಡಮ್ಮ ಕರೆದರಂತೆ ಎಂದು ಬಂದು ಕೇಳಿದ. ಹೌದು ಕಣೋ, ಅದೇ ನಿನ್ನೆ ಮಾವ ಹೇಳಿದ್ರಲ್ಲ ಯಾವ ಯಾವ ನೆಂಟರಿಷ್ಟರಿಗೆ ಬಟ್ಟೆ ತೆಗಿಬೇಕು ಅನ್ನೋದನ್ನು ಒಂದು ಕಡೆ ಬರ್ಕೊಳ್ಳಿ ಅಂತ, ಬರೆಯೋಕೆ ಅಂತಲೇ ನಿನ್ನನ್ನು ಬರೋದಕ್ಕೆ ಹೇಳಿದೆ ಎಂದು ತಾವು ಕರೆದ ವಿಷಯವನ್ನು ಹೇಳಿದರು. ಅಷ್ಟೇನಾ, ಸರಿ ಒಂದು ಪೇಪರ್ ಮತ್ತು ಪೆನ್ ಕೊಡಿ, ಈಗಲೇ ಬರೆದು ಕೊಡುತ್ತೇನೆ ಎಂದು ಹೇಳಿದನು. ಸಹನಾ, ಸಹನಾ, ಒಂದು ಬುಕ್ಕು ಪೆನ್ನು ತಗೋಬಾ ಎಂದು ಅಲ್ಲಿಂದಲೇ ಕೂಗಿ ಹೇಳಿದರು ಮಾಲತಿ. ಮತ್ತೆರಡು ನಿಮಿಷದಲ್ಲಿ ಸಂಪತ್ ಕೈಗೆ ಬುಕ್ ಮತ್ತು ಪೆನ್ನು ತಂದುಕೊಟ್ಟು ಸಹನಾ ತನಗೆ ಬೇರೆ ಕೆಲಸ ಇರುವುದಾಗಿ ತಿಳಿಸಿ ಅಲ್ಲಿಂದ ಹೋಗಿದ್ದಳು. ಅಷ್ಟರಲ್ಲಿ ಅಲ್ಲಿಗೆ ವತ್ಸಲಾ, ಜಾನಕಮ್ಮ ಹಾಗೂ ಗಾಯತ್ರಿಯವರು ಸಹ ಬಂದಿದ್ದರು. ಹೇಳಿ ಎಂದವನು ನಂತರ ಏನನ್ನೋ ನೆನಪು ಮಾಡಿಕೊಂಡು ತನ್ನ ಪಕ್ಕ ಕುಳಿತವರ ಕಡೆ ನೋಡಿದ. ನನ್ನ ಹ್ಯಾಂಡ್ ರೈಟಿಂಗಿಂದ ಇವರಿಗೇನಾದರೂ ಅನುಮಾನ ಬಂದರೆ ಎನ್ನುವ ಹಾಗೆ ನೋಡಿದನು. ಆದರೆ ಅಲ್ಲಿ ಕುಳಿತಿರುವವರಿಗೆ ಯಾರಿಗೂ ಓದು ಬರಹ ಬರಲ್ಲ, ಸೊ ಹ್ಯಾಂಡ್ ರೈಟಿಂಗ್ ವ್ಯತ್ಯಾಸ ಆಗಿರೋದು ಅಷ್ಟೇನು ಮ್ಯಾಟರ್ ಆಗಲ್ಲ ಎಂದುಕೊಂಡು ಬರೆಯಲು ರೆಡಿಯಾಗಿ ಕುಳಿತನು. ಆಗ ಮಾಲತಿ ಅವರು, ಕೆಳಗಡೆ ಬೀದಿ ಸೀನಣ್ಣ ಪದ್ಮಕ್ಕ ಇಬ್ಬರ ಹೆಸರು ಬರಿ ಎಂದಾಗ ಸೀನಣ್ಣ ಪದ್ಮಕ್ಕ ಎಂದು ಬರೆದನು.
ತೋಟದ ಮನೆ ಪರಮೇಶಣ್ಣ ಅವರ ಮನೆಯ ಎಲ್ಲರ ಹೆಸರು ಬರಿ. ಅವರ ಮಗಳ ಮದುವೆಯಲ್ಲಿ ನಮ್ಮ ಮನೆಯವರೆಲ್ಲರಿಗೂ ಬಟ್ಟೆ ತಂದಿದ್ದರು ಎಂದು ಜಾನಕಮ್ಮ ಹೇಳಿದರು. ಪರಮೇಶಣ್ಣ ಎಂದು ಬರೆದು ಮುಂದೆ ಯಾವ ಹೆಸರು ಬರೆಯಬೇಕು ಎನ್ನುವುದು ಗೊತ್ತಾಗಲಿಲ್ಲ ಸಂಪತ್ಗೆ. ಪರಮೇಶಣ್ಣ ಅವರ ಮನೆಯಲ್ಲಿ ಯಾರ್ಯಾರಿದ್ದಾರೆ ಎಂದು ಪಾಪ ಸಂಪತ್ಗೆ ಹೇಗೆ ಗೊತ್ತಾಗಬೇಕು? ಅವರುಗಳು ಹೇಳಿದ ಹೆಸರನ್ನು ಬರೆಯೋದು ಒಂದು ದೊಡ್ಡ ಕೆಲಸ ಎಂದುಕೊಂಡು ಬಂದ ಸಂಪತ್ಗೆ ಈಗ ಏನು ಬರೆಯಬೇಕು ಅನ್ನೋದು ಗೊತ್ತಾಗಲಿಲ್ಲ. ಜೀವನ್ ಸಹಾಯ ಕೇಳೋಣ ಎಂದುಕೊಂಡರೆ ಮನೆಯಲ್ಲಿ ಜೀವನ್ ಇರಲಿಲ್ಲ. ಯಾವುದೋ ಕೆಲಸದ ಮೇಲೆ ಸಿಟಿ ಕಡೆ ಹೋಗಿದ್ದ. ನಂತರ ವತ್ಸಲಾ ಅವರು, ಹಾಗೆ ಅಂಗಡಿ ಮನೆ ಕೋಮಲಕ್ಕ ಇದ್ದಾರಲ್ಲ, ಅವರ ಮನೆಯ ನಾಲ್ಕು ಜನರ ಹೆಸರು ಸಹ ಬರಿ ಎಂದು ಇವರುಗಳ ಲಿಸ್ಟ್ ಸಾಗುತ್ತಲೇ ಇತ್ತು.